ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೊಸದಾಗಿ ಮನೆ ತಗೊಂಡಿದ್ದೀವಿ ಅಂತ ಹೇಳ್ದೆ ಅಲ್ವಾ? ಅದಾದಮೇಲೆ ತುಂಬ ಕಮೆಂಟ್ಸ್ ಬರ್ತಾಯಿತ್ತು, ನಿಮ್ಮನೆ ಹೋಮ್ ಟೂರ್ ಮಾಡಿ ತೋರಿಸಿ ಹೇಗಿದೆ ಅಂತ. ಆಮೇಲೆ ಕೇಳ್ತಿದ್ರಿ ಎಷ್ಟೆಲ್ಲ ಆಯಿತು ಮನೆ ತಗೊಳಕ್ಕೆ, ಕಟ್ಸ್ಲೇಬೋದಾಗಿತ್ತಲ್ಲ ಮನೆ ತಗೊಳ್ಳೋ ಬದಲಿಗೆ ಅಂತೆಲ್ಲ ತುಂಬ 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 ಕಮೆಂಟ್ಸ್ ಬರ್ತಿತ್ತು ಆಯಿತಾ. ಅದಕ್ಕೇ ಅದಕ್ಕೆಲ್ಲ ಕ್ಲಾರಿಟಿ ಕೊಡೋಣ, ಏನಕ್ಕೆ ಏಕೆ ಅಂದ್ಬಿಟ್ಟು. ಹಾಗೆಯೇ ನಮ್ಮ ಮನೆ ಹೋಮ್ ಟೂರ್ ಮಾಡಿ ಅಂತ ತುಂಬ ಜನ ಮೆಸೇಜ್ ಹಾಕ್ತಾನೆ ಇದ್ರಿ, ಕಮೆಂಟ್ ಹಾಕ್ತಾನೆ ಇದ್ರಿ. ಅದಕ್ಕೋಸ್ಕರನ ಒಂದು ವಿಡಿಯೋ ಮಾಡೋಣ, ನಿಮಗೂ ಮನೆ ತೋರ್ಸೋಣ ಅಂದ್ಬಿಟ್ಟು ಆ ಥರ ಮಾಡ್ತಾಯಿದ್ದೀನಿ. ಏನಂದರೆ ನಾವು ಮನೆಯೇ ಕಟ್ಸೋಣ ಅಂತ ಹೇಳ್ಬಿಟ್ಟು ರಾಹುಲ್ ಕೂಡ ಅದನ್ನೇ ಹೇಳಿದ್ದು, ನಾವು ಒಳ್ಳೆ ಒಂದು ನೀಟಾಗಿ ಕಟ್ಸ್ಕೋಬೋದು, ನಾವೇ ಪ್ಲ್ಯಾನ್ ಮಾಡಿ ಕಟ್ಸ್ಕೋಬೋದು, ಸೈಟ್ ತಗೊಳ್ಳೋಣ, ಸೈಟ್ ತಗೊಂಡು ನಾವೇ ಪ್ಲ್ಯಾನ್ ಮಾಡಿ ಕಟ್ಸೋಣ ಅಂತ ಹೇಳಿದ್ರು ರಾಹುಲ್. ಆದರೆ ನಾನು ಇವಾಗ ಸಡನ್ಲಿ ನಮ್ಮದು ಹಳೆ ಮನೆ ಇತ್ತಲ್ವ, ಅಲ್ಲಿ ನಂಗೆ ಇರೋಕ್ಕೆ ಆಗಲಿಲ್ಲ, ತುಂಬ ಡಸ್ಟ್ ಅಲರ್ಜಿ ಆಗ್ತಿತ್ತು, ಮತ್ತು ಅಲ್ಲೆಲ್ಲ ನನಗೆ ಆಗ್ತಾನೆ ಇರಲಿಲ್ಲ. ಅದಲ್ದೇ ಈ ಮನೆ ನೋಡಿದಾಗ ಕೂಡ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್ ನನಗೆ. ಈ ಮನೆ ಅಂದರೆ ಎಷ್ಟು ಇಷ್ಟ ಆಯಿತು ಅಂದರೆ ನೋಡಿದ ತಕ್ಷಣ ಏನೋ ಒಂಥರ ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೇ ನನಗೆ ಯಾಕೋ ಏನೋ ಒಂದು ಅಟ್ಯಾಚ್ಮೆಂಟು ಬೆಳೀತು ನನಗೆ ನೋಡಿದ ತಕ್ಷಣ. ಅದಕ್ಕೇ ತಗೊಳ್ಳೋಣ ನೋಡೋಣ, ಮುಂದೆ ಬೇಕಾದರೆ ಇನ್ನೊಂದು ಸೈಟ್ ತಗೊಂಡು ಎಲ್ಲಾದರೂ ಒಂದು ಮನೆ ಮಾಡ್ಕೊಳ್ಳೋಣ ಅಂತ ಎಲ್ಲ ನನಗೆ ಅನ್ನಿಸ್ತು. ಅದಕ್ಕೆ ಇಬ್ಬರು ಕುತ್ಕೊಂಡು ಚರ್ಚೆ ಮಾಡಿ ಫಸ್ಟ್ ಮನೆ ತಗೊಬಿಡೋಣ ಅಂದ್ಬಿಟ್ಟು ಈ ಮನೆ ತಗೊಂಡು, ಏ ಸಿಂಪಲಾಗೇ ಇದೆ, ಅಷ್ಟು ಗ್ರ್ಯಾಂಡ್ ಏನಿಲ್ಲ. ನೀವು ಕಮೆಂಟ್ ಮಾಡಿ ಹೇಳಿ ಯಾವ ಥರ ಇದೆ ಅಂತ. ಮನೆ ನೋಡ್ತೀರಲ್ವ, ತೋರಿಸ್ತೀನಿ ನಾನು ಯಾವ ಥರ ಇದೆ ಅಂದ್ಬಿಟ್ಟು. ಹಾಗೆಯೇ ಎಷ್ಟಾಯಿತು ಮನೆಗೆ ಅಂತ ಎಲ್ಲ ಕೇಳ್ತಾ ಇದ್ರಿ. ಇದಕ್ಕೆ ಒಂದು ಫಿಫ್ಟಿ ಲ್ಯಾಕ್ ಆಯಿತು, ಸೈಟು ಮತ್ತು ಮನೆಯೆಲ್ಲ ಸೇರಿ ಫಿಫ್ಟಿ ಲ್ಯಾಕ್ ಆಯಿತು. ಎಲ್ಲರೂ ತುಂಬ ಹೇಳಿದ್ರು ತುಂಬ ಜಾಸ್ತಿನೇ ಆಯಿತು ಅಲ್ವಾ ಅಂತ. ಸಿಂಗಲ್ ಬೆಡ್ರೂಮ್ ಇದೆ, ಇಷ್ಟಕ್ಕೆಲ್ಲ ಇಷ್ಟೊಂದು ಕೊಟ್ಟಿದ್ದೀರಲ್ಲ ಅಂತ. ಅಂದರೆ ಇವಾಗೆಲ್ಲ ಸಿಗಬೇಕಲ್ವ, ತುಂಬ ಎಲ್ಲ ರೈಟ್ ಅಲ್ವಾ, ಅದಕ್ಕೇ ಅಷ್ಟಾಯಿತು. ಏನು ಮಾಡೋಕ್ಕಾಗಲ್ಲ, ಇವಾಗ ನಮಗೆ ಇಷ್ಟಪಟ್ಟು ಇರಬೇಕು ಅಂದರೆ ಜೀವನದಲ್ಲಿ ಏನಾದರೂ ರಿಸ್ಕ್ ತಗೊಳ್ಳೇಬೇಕಲ್ವ, ಅದಕ್ಕೋಸ್ಕರ ಅಷ್ಟೇ. ಅದಲ್ದೇ ನಾನು ಪ್ರೆಗ್ನೆಂಟ್ ಅಲ್ವಾ, ಆ ಮನೇಲೆಲ್ಲ ಬಾಣ್ತನ ಮಾಡ್ಕೊಳ್ಳೋಕ್ಕೆಲ್ಲ ಆಗಲ್ಲ, ಇಲ್ಲಾದರೆ ಸೋಲಾರ್ ಇದೆ, ಎಲ್ಲ ವ್ಯವಸ್ಥೆನೂ ಚೆನ್ನಾಗಿದೆ ಅಂದ್ಬಿಟ್ಟು. ಆಮೇಲೆ ತುಂಬ ಜನ ಕೇಳ್ತಾ ಇದ್ರಿ, ಯಾಕೆ ನೀವು ಯಾವಾಗಲೂ ನನ್ನ ಬಾಣ್ತನ ಇಲ್ಲೇ ಮಾಡ್ಕೊಳ್ತೀನಿ ಮಾಡ್ಕೊಳ್ತೀನಿ ಅಂತ ಹೇಳ್ತೀರಲ್ಲ, ಏನು ಸಮಾಚಾರ, ಯಾಕೆ ನಿಮ್ಮ ತವರ ಮನೆಗೆ ಹೋಗಲ್ವಾ ಅಂತ ಎಲ್ಲ ಕೇಳ್ತಾ ಇದ್ರಿ. ರಾಹುಲ್ ಒಂದು ಸ್ವಲ್ಪ ಹೊತ್ತು ನಾನು ಬಿಟ್ಟೇ ಇರಲ್ಲ, ನಿಮ್ಗೆ ಗೊತ್ತಲ್ವಾ, ಅವನು ಮೊದಲು ಬ್ಯಾಂಗ್ಳೂರಲ್ಲಿ I T ಕಂಪ್ನಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದಿದ್ದು. ನನಗೋಸ್ಕರ ನಾನು ಪ್ರೆಗ್ನೆಂಟ್ ಆದಮೇಲೆ ಅವನು ಎಲ್ಲೂ ಹೋಗಿಲ್ಲ, ನನ್ನ ಬಿಟ್ಟು ಅಳ್ಳಾಡಿಲ್ಲ, ಇವನು ನನ್ನ ಜೊತೆನೇ ಇದ್ದಾರೆ. ನಮ್ಮ ಅವರಂತೂ ತುಂಬ ಮಿಸ್ ಮಾಡ್ಕೊಳ್ತಾರೆ, ನನ್ನಂತೂ ಬಿಟ್ಟಿರಲ್ಲ. ಅದಕ್ಕೇ ಹೇಳಿದ್ದಾರೆ ಅವರು, ಬಾಣ್ತನ ಕೂಡ ನಿಂದು ಇಲ್ಲೇ ನಡಿಬೇಕು, ನೀನು ಎಲ್ಲೂ ಹೋಗ್ಬಾರ್ದು ಅಂತ ಹೇಳಿದ್ದಾರೆ. ತುಂಬ ಲಕ್ಕಿ ನಾನು ಅಂತ ಹಸ್ಬೆಂಡ್ ಪಡೆಯೋಕ್ಕೆ ಎಷ್ಟು ಅದೃಷ್ಟ ಮಾಡಿದೆ ಅಂತ ನನಗೆ ತುಂಬ ಖುಷಿಯಾಗುತ್ತೆ. ಏನಪ್ಪ ಅಂದರೆ ನನಗೆ ಹೋಗಬೇಕು ಅಂತ ಇದೆ, ಆದರೆ ನಮ್ಮ ರಾಹುಲ್ ಇಷ್ಟಪಡಲ್ಲ ನಾನು ಬಿಟ್ಟಿರೋಕ್ಕೆ. ಅದಕ್ಕೆ ನಾನು ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಸಡನ್ಲಿ ಮನೆ ತಗೊಂಡು. ಸರಿ, ಮತ್ತೆ ಇವಾಗ ವಿಡಿಯೋ ಶುರು ಮಾಡೋಣ. ನೋಡಿ, ಇದೇನೆ ಇದೇ ಹೊರಗಡೆ ಯಾವ ಥರ ಕಾಣ್ತಾ ಇದೆ ನೋಡಿ. ನನಗೆ ಇಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡ್ಕೋಬೇಕು. ಮತ್ತು ನನಗೆ ಇದು ಗಿಡಗಳು ಅಂದರೆ ತುಂಬ ಇಷ್ಟ. ಎಲ್ಲ ಥರದ ಗಿಡಗಳನ್ನ ಒಂದು ಪಾಟ್ಗಳಿಗೆ ಹಾಕಿ ಇಡಬೇಕು, ಇಲ್ಲೆಲ್ಲ ಚೆನ್ನಾಗಿ ಇಡಬೇಕು ಅನ್ನೋ ತುಂಬ ಐಡಿಯಾಸ್ ಇದೆ. ಇನ್ನೂ ಅದಕ್ಕೆಲ್ಲ ಟೈಮ್ ಇದೆ, ಟೈಮ್ ತಗೋಬೇಕು. ನನ್ನ ರೆಸ್ಟ್ ಮಾಡು ರೆಸ್ಟ್ ಮಾಡು ಅಂತ ರಾಹುಲ್ ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ ನನ್ನ. ನೀನು ಸುಮ್ಮನೆ ಟೆನ್ಷನ್ ಮಾಡ್ಕೋತೀಯ, ಜಾಸ್ತಿ ಟೆನ್ಷನ್ ತಗೋಬೇಡ, ಆರಾಮಾಗಿರು ಅಂತ ಎಲ್ಲ ತುಂಬ ಕೇರ್ ಮಾಡ್ತಾರೆ. ಆದ್ದರಿಂದ ನನಗೆ ಯಾವ ಕೆಲಸನೂ ಮಾಡೋಕ್ಕೆ ಬಿಟ್ಟಿಲ್ಲ. ಇಲ್ಲೆಲ್ಲ ತುಂಬ ಚೆನ್ನಾಗಿ ಇದು ಮಾಡಬೇಕು. ಅದಲ್ಲದೆ ಇನ್ನೂ ಒಳ್ಳೆ ಕಡೆ ಒಳ್ಳೆ ಥರ ಪೇಂಟ್ ಹೊಡಿಸ್ಬೇಕು ಅನ್ನೋದೆಲ್ಲ ನನಗೆ ಇಷ್ಟ ಆಗಿತ್ತು. ಆದರೆ ಸಡ್ ಸಡನ್ಲಿ ಏನೂ ಮಾಡೋಕ್ಕಾಗಲ್ಲ, ಇವಾಗ ಸದ್ಯಕ್ಕೆ ಹೀಗೆ ಇರಲಿ, ನೆಕ್ಸ್ಟ್ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಅವರು ಸುಮ್ಮನೆ ನೀನು ಮನಸ್ಸಿಗೆ ಇದನ್ನ ಗಾಬರಿ ತಗೋಬೇಡ, ನೀನು ಆರಾಮಾಗಿರು, ಮಕ್ಕಳು ನಮ್ಮ ಹೊಟ್ಟೆಲಿರೋ ಮೊದಲೇ ಟ್ವಿನ್ಸ್ ಬೇಬಿ ಇದೆ ಅಂತ ನಿಮಗೆ ಹೇಳ್ದೆ ಅಲ್ವಾ, ಸ್ಕ್ಯಾನಿಂಗಲ್ಲಿ ಟ್ವಿನ್ಸ್ ಬೇಬಿ ಇದೆ ಅಂತ ಹೇಳಿದ್ರು ಅಂತ. ನಿಜವಾಗ್ಲೂ ಅವ್ರು ಎಷ್ಟು ಖುಷಿಪಟ್ಟರು ಗೊತ್ತಾ, ನಿಜವಾಗ್ಲೂ ಸಖತ್ತು ಖುಷಿಪಟ್ಟರು. ಅದನ್ನ ಹೇಳ್ತೀನಿ, ಹಾಂ, ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಇಟ್ಟಿದ್ದೀನಿ, ಅದು ಇನ್ನೂ ಅಪ್ಲೋಡ್ ಮಾಡಿಲ್ಲ. ನಾನು ಪ್ರೆಗ್ನೆಂಟ್ ಮತ್ತು ಟ್ವಿನ್ಸ್ ಬೇಬಿ ಅಂತ ಅವ್ರಿಗೆ ಗೊತ್ತಾದ ತಕ್ಷಣ ಎಷ್ಟು ಹತ್ಬಿಟ್ರು ಅಂದರೆ ನಿಜ ತುಂಬ ಹತ್ಬಿಟ್ರು, ಅಷ್ಟೊಂದು ಹತ್ಕೊಬಿಟ್ರು. ಅದ್ರ ಬಗ್ಗೆನೂ ಅದನ್ನೂ ವೀಡಿಯೋ ಮಾಡಿ ಇಟ್ಟಿದ್ದೀನಿ, ಆದರೆ ಎಡಿಟಿಂಗ್ ಸ್ವಲ್ಪ ಬ್ಯಾಲೆನ್ಸ್ ಇದೆ, ಅದಕ್ಕೋಸ್ಕರ ಅಪ್ಲೋಡ್ ಮಾಡಿಲ್ಲ. ಮತ್ತೆ ನಾನು ನಿಮಗೆ ಅಪ್ಲೋಡ್ ಮಾಡಿ ವೀಡಿಯೋ ಬರುತ್ತೆ ಅದು, ಓಕೆನಾ? ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಯಾವಾಗಲೂ ಸಪೋರ್ಟ್ ಮಾಡಿ ಆಯಿತಾ. ನಿಜವಾಗ್ಲೂ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂದರೆ ನನಗೆ ಒಂದಿನ ವೀಡಿಯೋ ಮಾಡ್ತಾರೆ ಇರೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ. ಸರಿ ಫ್ರೆಂಡ್ಸ್, ಬನ್ನಿ ಇವಾಗ ಒಳಗಡೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದೆ ಇಂಡೋರ್ ಯಾವ ಥರ ಇದೆ ನೋಡಿ. ಇದು ಹಾಲ್ ಆಯಿತಾ. ಇದು ಏನಿಲ್ಲ, ಸಿಂಪಲಾಗಿದೆ. ಒಂದು ಟಿಪ ಇಟ್ಕೊಂಡಿದ್ದೀವಿ, ಸೋಫಾ ಸೆಟ್ಟು, ಎರಡು ಚೇರ್, ಇಷ್ಟೇನೆ ಇಷ್ಟೇ. ಇದು ಸಿಂಪಲ್ ಹಾಲ್ ಆಯಿತಾ, ಇದೇನು ದೊಡ್ಡ ಹಾಲ್ ಅಲ್ಲ, ಸಿಂಪಲ್ ಆಗಿದೆ ನೋಡಿ. ಇದು ಬಾತ್ರೂಮ್, ಬಾತ್ರೂಮ್ ಒಳಗಡೆ ಎಲ್ಲ ತೋರಿಸಲ್ಲ. ನೋಡಿ, ಇದೇನೆ ನಮ್ಮ ಬೆಡ್ರೂಮ್. ಇನ್ನೂ ಎಲ್ಲ ಸುಮ್ಮನೆ ಎಲ್ಲ ಹಾಕಿದ್ದೀನಿ, ಏನು ಕೆಲಸ ಮಾಡೋಕ್ಕೆ ಬಿಡಲ್ಲ. ನಾನು ಮಾಡ್ತೀನಿ ಇರು, ನಾನು ಇದು ಮಾಡ್ತೀನಿ, ನಾನು ಕೆಲಸ ಮಾಡ್ತೀನಿ ಅಂತ. ಪಾಪ ಅವ್ರಿಗೂ ಬ್ಯುಸಿದೆ, ತುಂಬ ಬ್ಯುಸಿ ಇರ್ತಾರೆ ಅಲ್ವಾ, ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾರೆ ಅವರು. ಪ್ರೆಗ್ನೆಂಟ್ ಅಂತ ಗೊತ್ತಿದ್ದು ಇಲ್ಲೇನೆ ಅವ್ರು ಕೆಲಸ ಮಾಡ್ತಾ ಇರೋದು, ಇಲ್ಲಿಂದನೇ ಕೆಲಸ ಮಾಡ್ತಾ ಇರೋದ್ರಿಂದನೇ ಅವ್ರಿಗೂ ಬ್ಯುಸಿ ಇರ್ತಾರೆ ಅಲ್ವಾ, ಅದಕ್ಕೋಸ್ಕರ ಇನ್ನೂ ಏನು ಜೋಡಿಸ್ಕೊಂಡಿಲ್ಲ. ತುಂಬ ಜೋಡಿಸಿ ಎಲ್ಲ ಇದು ಮಾಡಬೇಕು, ಎಲ್ಲ ಸೆಟ್ ಮಾಡಬೇಕು. ಏನು ಇನ್ನೂ ಏನು ರೆಡಿ ಮಾಡಿಲ್ಲ ನಾವು. ಅದಕ್ಕೇ ಎಲ್ಲ ರೆಡಿ ಮಾಡಿಬಿಟ್ಟೆ ಮಾಡೋಣ ವೀಡಿಯೋಸ ಅಂತ ರಾಹುಲ್ ಹೇಳಿದ್ರು. ಆದರೆ ನಾನು ಎಲ್ಲ ತುಂಬ ಕಮೆಂಟ್ಸ್ ಬರ್ತಿತ್ತಲ್ವ, ಅದಕ್ಕೆ ಇವಾಗಲೇ ಮಾಡಿ ತೋರ್ಸೋಣ ಒಂದ್ಸಲ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನೂ ಎಲ್ಲ ರೆಡಿ ಮಾಡಬೇಕು, ಇನ್ನೂ ಏನು ಮಾಡಿಲ್ಲ. ಇದೇನೇ ಬೆಡ್ರೂಮು. ಬನ್ನಿ ನೆಕ್ಸ್ಟ್ ಕಿಚನ್ ತೋರಿಸ್ತೀನಿ. ಹಾಂ ನೋಡಿ ಫ್ರೆಂಡ್, ಇದೆ ಕಿಚನ್. ನಿಜ ನನಗೆ ಕಿಚನ್ ನೋಡಿ ನನ್ನ ಮನೆ ಮನೆ ತಗೊಳ್ಳೇಬೇಕು ಅಂತ ಇಷ್ಟಪಟ್ಟಿದ್ದು. ಎಷ್ಟು ಚೆನ್ನಾಗಿದೆ ಅಲ್ವಾ ಕಿಚನ್. ನಮಗಂತೂ ಎಷ್ಟು ಖುಷಿ ಆಯಿತು ಅಂದರೆ ಕಿಚನ್ ನೋಡೇ ತುಂಬ ಇಷ್ಟ ಆಗಿದ್ದು. ಇನ್ನೇನು ನನಗೆ ಮನೆಗಿಂತ ಕಿಚನ್ ನೋಡಿದ್ರೆ ನಾನು ತುಂಬ ಇಷ್ಟ ಆಯಿತು ನನಗೆ. ಅದೇನೆ ಆಮೇಲೆ ಟೆರೆಸ್ ಮೇಲೆಲ್ಲ ತುಂಬ ಜಾಗ ಇದೆ. ನಿಜವಾಗ್ಲೂ ಅಲ್ಲೆಲ್ಲ ಪಾಟ್ಗಳು ಇಟ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ. ಆಮೇಲೆ ಏನು ಇನ್ನೊಂದು ವಿಷಯ ಏನು ಗೊತ್ತಾ, ನಿಜವಾಗ್ಲೂ ರಾಹುಲ್ ಮಾತ್ರ ನನ್ನ ಚಾಯ್ಸ್ ಬಿಟ್ಬಿಟ್ರು, ನಿನ್ನ ಇಷ್ಟ, ನೀನು ಯಾವ ಥರ ಹೇಳ್ತೀಯ ಆ ಥರ ಅಂತ. ಅಂದರೆ ಇವಾಗ ನನಗೆ ಪ್ರೆಗ್ನೆಂಟ್ ಇರೋದ್ರಿಂದ ಇನ್ನು ಡೆಲಿವರಿ ಟೈಮ್ ಹತ್ತತ್ರ ಬರ್ತಾ ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವಾಗ ಆಲ್ರೆಡಿ ನನಗೆ ಫೋರ್ ಮಂತ್ ಆಗ್ತಾ ಇದೆ, ಅಂದರೆ ಹೊಟ್ಟೆ ಕಾಣ್ತಾ ಇಲ್ಲ. ನೀವೆಲ್ಲರೂ ಪ್ರೆಗ್ನೆಂಟ ನೀವು ಏನು ಸ್ವಲ್ಪನೂ ಹೊಟ್ಟೆ ಕಾಣ್ತಾನೇ ಇಲ್ವಲ್ಲ ಅಂತ ಹೇಳ್ತಾ ಇದ್ರಿ. ಏನಪ್ಪ ನನಗಂತೂ ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ. ಅಷ್ಟು ಏನು ಹೊಟ್ಟೆ ಏನು ಕಾಣ್ತಾ ಇಲ್ಲ. ನನಗೂ ಹಾಗೆ ಅನಿಸ್ತಾ ಇದೆ. ಒಟ್ಟಿಗೆ ಏನಪ್ಪ ಅಂದರೆ ಸದ್ಯ ಹೊಟ್ಟೆ ಇಲ್ದೋದು ಅಂದರೆ ಹೊಟ್ಟೆ ಒಳಗಡೆ ಎಲ್ಲ ಪಾಪುಗಳೆಲ್ಲ ನಾರ್ಮಲ್ ಇದೆ. ಡಾಕ್ಟರ್ ಹೇಳಿದ್ದಾರೆ, ಕೇಳಿ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ದೀವಿ, ತುಂಬ ಆರೋಗ್ಯವಾಗಿದ್ದಾವೆ ಮಕ್ಕಳು ಅಂತ ಹೇಳಿದ್ರು. ಏನು ಲಕ್ಕಿ ಅಂತಲೇ ಹೇಳ್ಬೋದು ನಾನು ನಿಜವಾಗ್ಲೂ. Hi Rahul,
Hi baby, hi.
ವ್ಯೂವರ್ಸ್ಗೆ hi ಮಾಡು.
Hi hi. ನೀನು ತಿಂಡಿ ತಿಂದಿಲ್ವಾ ಇನ್ನೂ? ಬಾ, ತಿಂಡಿ ತಿನ್ನು ನೀನು.
ನೋಡಿ ಫ್ರೆಂಡ್ಸ್, ಯಾವ ಥರ ಕೇರ್ ಮಾಡ್ತಾರೆ ಅಂದ್ಬಿಟ್ಟು ತಿಂಡಿ ತಿನ್ಬಾ ತಿಂಡಿ ತಿನ್ಬಾ ಅಂದ್ಬಿಟ್ಟು ತುಂಬ ಫೋರ್ಸ್ ಮಾಡ್ತಾ ಇದ್ದಾರೆ ನನ್ನ ರಾಹುಲ್. ಇದೇ ಥರನೇ ತುಂಬ ಫೋರ್ಸ್ ಮಾಡ್ತಾರೆ ಊಟ ತಿನ್ಸೋಕ್ಕೆಲ್ಲ. ನಿಜವಾಗ್ಲೂ ನಾನು ತುಂಬ ಅದೃಷ್ಟ ಮಾಡಿದೆ. ಓಕೆ ಫ್ರೆಂಡ್ಸ್, ನಾನು ಇವಾಗ ಹೋಗಿ ತಿಂಡಿ ತಿಂತೀನಿ, ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್ ಆಯಿತಾ. ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಓಕೆ, ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.
ಏಯ್, ಮನೆ ಸ್ವಂತ ಮನೆ ಅಂತ ಹೇಳ್ದೆ.
ಅಯ್ಯೋ ಇರಲಿ ಬಿಡು ರಾಹುಲ್, ಅವ್ರಿಗೆ ಏನು ಗೊತ್ತದದು, ಏನು ಬಾಡಿಗೆ ಮನೆ ಅಂತ ಹೇಳಕ್ಕತ್ತದ? ನೀನು ಸರಿ ಬಿಡು.
ಅಲ್ಲ, ಅದು ಯಾಕೆ ಬೇಕು ಆಮೇಲೆ ಸುಮ್ಮನೆ ಬಾಡಿಗೆ ಮನೆ ಅಂತಲೇ ಹೇಳ್ಬೋದಾಗಿತ್ತು.
ಇರಲಿ ಬಿಡು, ಏನು ಆಯ್ಕಿಲ್ಲ.
ಅಯ್ಯೋ, ಹೊಟ್ಟೆ ಹಸಿತದೆ, ಊಟ ಕೊಡ್ಬಾ ಇಲ್ಲಿ.
ಅಯ್ಯೋ ನಾನು ಇನ್ನೂ ತಿಂದಿಲ್ಲ.
ಏ, ನೀನು ತಿನ್ನಿ ಅಂದರೆ ನನಗೆ ಹೊರ್ಗಡೆ ಕೊಟ್ಟು ಬರಬೇಕು, ಒಂಚೂರು ಹಾಕೊಡ್ಬಾ ಇಲ್ಲಿ.
ಸರಿ ಸರಿ ನಡಿ ಹಾಕೊಟ್ಟನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.